ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ ನೂರ ನಲವತ್ತೇಳು. ರೂಮಿಗೆ ಬಂದ ಕಾವ್ಯಾಳಿಗೆ ತನ್ನವನನ್ನು ನೋಡೋದೇ ಒಂದು ಸಿರಿ ಅಂತ ಅವನ ಹತ್ರ ಹೋಗಿ ಸೀನಿಯರ್ ಅಂತ ನಿಧಾನವಾಗಿ ಅವನ ಕಿವಿ ಬಳಿ ಕರೆದ್ಲು. ಸಣ್ಣಗೆ ಕಣ್ಣು ಬಿಟ್ಟೋನ್ಗೆ ತನ್ನವಳು ಕಣ್ಣೆದುರುಗಡೆ ಇದ್ಲು. ಅವನು ಕಣ್ಬಿಟ್ಟಿದ್ದನ್ನು ನೋಡ್ದೋಳು ಗುಡ್ ಮಾರ್ನಿಂಗ್ ಸೀನಿಯರ್ ಅಂತ ಹೇಳಿದ್ಲು. ಅವನು ಕೂಡ ಅವಳ ಕೈಯನ್ನು ಹಿಡಿದು ತನ್ನೆದೆ ಮೇಲೆ ಮಲಗಿಸ್ಕೊಂಡು ವೆರಿ ಗುಡ್ ಮಾರ್ನಿಂಗ್ ಸ್ವೀಟಿ ಅಂತ ಕೆನ್ನೆಗೆ ಮುತ್ಕೊಟ್ಟ. ಮುಂದೆ ಸೀನಿಯರ್, ಕಾಫಿ ತಣ್ಣಗಾಗತ್ತೆ, ಬೇಗ ಕಾಫಿ ಕುಡಿದು ಫ್ರೆಶ್ ಅಪ್ ಆಗಿ ಬನ್ನಿ. ಇವತ್ತು ಇಬ್ಬರು ದೇವಸ್ಥಾನಕ್ಕೆ ಹೋಗೋಣ, ನಂತರ ನೀವು ಕಾಲೇಜ್ಗೆ ಹೋಗಬೇಕಲ್ವಾ ಅಂತ ಅಂದ್ಲು. ಹ್ಞೂ, ನಿನ್ನನ್ನು ಬಿಟ್ಟಿರೋದಕ್ಕೆ ಮನಸ್ಸೇ ಬರ್ತಾ ಇಲ್ಲ ಸ್ವೀಟಿ. ನೀನು ತುಂಬಾ ಮುದ್ದು ಕಣೆ ಹುಡುಗಿ, ನಿನ್ನ ಸನಿಹ ನನಗೆ ಹುಚ್ಚು ಹಿಡಿಸುತ್ತೆ ಅಂತ ಅವಳ ಒದ್ದೆ ಕೂದಲಿನಲ್ಲಿ ಅವನ ಮುಖವನ್ನು ಹುದುಗಿಸಿ ಅವ ಘಮವನ್ನು ಆಸ್ವಾದಿಸ್ತಾ ಇದ್ದ. ಅದು ಸರಿ, ನೀನು ಯಾವ ಶಾಂಪೂ ಮತ್ತು ಸೋಪ್ ಬಳಸೋದು ಸ್ವೀಟಿ? ನಿನ್ನ ಹತ್ರ ಬಂದರೆ ನನಗೆ ಟೆಂಪ್ಟ್ ಆಗತ್ತೆ ಗೊತ್ತಾ? ಮೊದಲು ನನಗೆ ಅದೆಲ್ಲದರ ಕಡೆ ಗಮನ ಇರಲಿಲ್ಲ. ನಿನ್ನನ್ನು ನಾನು ಪ್ರೀತಿ ಮಾಡೋಕ್ಕೆ ಶುರು ಮಾಡಿದಾಗಿಂದನೂ ನಿನ್ನ ಬೆವರಿನ ಘಮ ಕೂಡ ನನಗೆ ಹುಚ್ಚು ಹಿಡಿಸುತ್ತೆ ಅಂತ ಮತ್ತೊಮ್ಮೆ ಅವಳ ಕೆನ್ನೆಗೆ ಗಟ್ಟಿಯಾಗಿ ಮುತ್ಕೊಟ್ಟ. ಸೀನಿಯರ್, ನಾನು ಹೊಸದಾಗಿ ಯಾವ ಸೋಪು ಶಾಂಪೂ ಬಳಸ್ತಾ ಇಲ್ಲ. ಸ್ನಾನದ ಮನೆಯಲ್ಲಿ ಇದ್ದ ನನ್ನ ಅದೇ ಹಳೆ ವಸ್ತುಗಳನ್ನೇ ನಾನು ಬಳಸ್ತಾ ಇರೋದು. ಈಗ ನೀವು ಏನೇನೋ ಹೇಳಿ ಮತ್ತೇನೋ ಮಾಡೋಕ್ಕೆ ಬರಬೇಡಿ. ನಂದಾಗಲೇ ಸ್ನಾನ ಆಗಿದೆ, ನೀವು ಈಗ ಮಾತ್ರ ಬಾಕಿ ಇರೋದು. ಬೇಗ ಕಾಫಿ ಕುಡಿದು ಸ್ನಾನಕ್ಕೆ ಹೋಗಿ ಅಂತ ಅಂದ್ಲು. ಎದ್ದು ಕೂತವನು ಅವಳನ್ನು ತನ್ನ ತೊಡೆ ಮೇಲೆ ಕೂರಿಸ್ಕೊಂಡು ಅವಳ ಬರಿದಾದ ನಡುವನ್ನು ಬಳಸಿ ಮತ್ತೊಂದು ಕೈಯಲ್ಲಿ ಕಾಫಿ ಹಿಡ್ದ. ಸೀನಿಯರ್ ಪ್ಲೀಸ್, ನೀವು ಬಟ್ಟೆನೇ ಹಾಕಿಲ್ಲ, ನಂಗೊಂಥರ ಆಗ್ತಿದೆ, ನೀವು ನನ್ನನ್ನು ಬಿಡಿ ಮೊದಲು ಅಂತ ನಾಚಿ ಹೇಳಿದ್ಲು ಕಾವ್ಯ. ಪರವಾಗಿಲ್ಲ ಬಿಡು ಸ್ವೀಟಿ, ನಮ್ಮಿಬ್ಬರ ನಡುವೆ ಎಂತಹ ಮುಚ್ಚುಮರೆ. ನಾವಿಬ್ಬರು ನಿನ್ನೆಯೇ ಇಬ್ಬರಿಂದ ಒಬ್ಬರಾಗಿದ್ದೀವಿ. ನಿಂದೆಲ್ಲ ನಾನು ನೋಡಿ ಆಯಿತು, ನಂದು ಇನ್ನೆಲ್ಲ ನಿನ್ನ ನೋಡಾಯಿತು, ಇನ್ನೆಂತಹ ಮುಜುಗರ ಕಣೆ ನಿಂಗೆ ಅಂತ ಅಂದ. ಅವನ ಮಾತಿಗೆ ಕಾವ್ಯಗೆ ಏನು ಮಾತಾಡಬೇಕು ಅಂತ ತಿಳಿದೆ ಮತ್ತಷ್ಟು ನಾಚ್ಕೊಂಡೋಳು ಅವನ ಕೊರಳ ಸುತ್ತ ಕೈ ಹಾಕಿ ಕೊರಳಿಗೆ ಮುಖವನ್ನು ಹುದುಗಿಸಿದ್ಲು. ಸ್ನಾನ ಮುಗಿಸಿ ಬಂದ ಚಾರ್ವಿಗೆ ಹೇಗೋ ಅವಳು ಇಷ್ಟಪಡೋ ಪಲಾವ್ ಮಾಡಿದ್ರು ಪಿ ಜಿಯವರು. ಅಕ್ಕ, ನಾನೇ ಕೆಳಗಡೆ ಹೋಗಿ ತಿಂಡಿ ಮಾಡ್ತಾ ಇದ್ದೆ, ನೀವ್ಯಾಕೆ ತರೋಕೆ ಹೋದ್ರಿ ಅಂತ ಕೇಳಿದ್ಲು ತನ್ನ ಬಟ್ಟೆಯನ್ನು ಹಾಕೋತ. ನಾನು ಇಲ್ಲೇ ತಿಂಡಿ ಮಾಡೋಣ ಅಂತ ಅಂದ್ಕೊಂಡೆ ಚಾರು, ಅದಕ್ಕೆ ನನ್ನ ಜೊತೆ ಕಂಪ್ನಿಗೆ ನೀನೂ ಬಾ ಅಂತ ಕರೆದ್ಲು. ರೆಡಿಯಾದ ಚಾರ್ವಿ ತಿಂಡಿಯನ್ನು ತಿಂದು, ಅಕ್ಕ ನಾನಿನ್ನು ಕೆಳಗಡೆ ಹೋಗಿ ಇದನ್ನೇ ಬಾಕ್ಸಿಗೆ ಹಾಕ್ಕೊಂಡು ಕೆಲ್ಸಕ್ಕೆ ಹೋಗ್ತೀನಿ, ನೀವಿನ್ನೂ ಆರಾಮಾಗಿ ಮಲಗಿ ಅಂತ ಹೇಳಿದ್ಲು ಚಾರ್ವಿ.
ಯಾವಾಗಲೂ ಹತ್ತೋ ಬಸ್ಸಿಗೆ ಹತ್ತಿದ ಚಾರ್ವಿ ಕೆಲಸಕ್ಕೆ ಹತ್ತು ನಿಮಿಷ ಮೊದಲೇ ಆಫೀಸ್ ತಲುಪಿದ್ಲು. ತನ್ನ ಡೆಸ್ಕ್ ಕಡೆ ಕೂತು ಹಿಂದಿನ ಬಾರಿ ಹರ್ಷ ಹೇಳ್ಕೊಟ್ಟ ಹಾಗೆ ಫೈಲನ್ನು ಸ್ಟಡಿ ಮಾಡ್ತಾ ಇದ್ಲು. ನಿನ್ನೆ ಹರ್ಷ ಹೇಳಿದ ಹಾಗೆ ಇನ್ಮುಂದೆ ನಾನು ಕೂಡ ಧೈರ್ಯವಾಗಿ ಎಲ್ಲರ ಜೊತೆಯೂ ಮಾತಾಡಬೇಕು, ಎಲ್ಲರ ಜೊತೆಯೂ ವ್ಯವಹರಿಸಬೇಕು. ಮುಕ್ತವಾಗಿ ಮಾತನಾಡಿದಾಗ ಮಾತ್ರನೇ ನಾನು ಇಲ್ಲಿ ಉಳಿಯೋಕೆ ಸಾಧ್ಯ ಅಂತ ಅಂದ್ಕೊಂಡ್ಳು. ನನ್ನಮ್ಮನ ಜೊತೆ ಸೇರಿ ಎಷ್ಟೋ ಕೆಟ್ಟ ಕೆಲಸ ಮಾಡೋಕೆ ಇದ್ದ ಧೈರ್ಯ ಈಗ ನಿಯತ್ತಾಗಿ ದುಡಿದು ತಿನ್ನುವಾಗ ಇಲ್ವಾ? ಇಲ್ಲ, ಹಾಗೆಲ್ಲ ಏನೂ ಇಲ್ಲ. ಇನ್ಮುಂದೆ ನಾನು ಕೂಡ ಎಲ್ಲರ ಹಾಗೆ ಕೆಲಸ ಕಲಿತೀನಿ ಅಂತ ಅಂದ್ಕೊಂಡೋಳು ದುಷ್ಯಂತ್ ಮತ್ತು ಧೃತಿಯನ್ನ ಬೇರೆ ಮಾಡುವ ಆಲೋಚನೆಯನ್ನ ನಿಧಾನವಾಗಿ ಮರಿತಾ ಇದ್ಲು. ಆಫೀಸಿಗೆ ಬಂದ ಹರ್ಷ ಎಲ್ಲರಿಗೂ ವಿಶ್ ಮಾಡಿ ತನ್ನ ಕ್ಯಾಬಿನ್ಗೆ ಹೋಗುವಾಗ ಸಣ್ಣಗೆ ನಕ್ಕು ಗುಡ್ ಮಾರ್ನಿಂಗ್ ಸರ್ ಅಂತ ಹೇಳಿದ್ಲು. ಅವಳ ಮುಖದಲ್ಲಿ ಕಂಡ ನಗುವಿಗೆ ಹರ್ಷನ ಮನಸ್ಸು ಒಂದು ರೀತಿಯಾಯಿತು. ಅದು ಏನು ಅಂತ ಅವನಿಗೂ ಕೂಡ ತಿಳಿಲಿಲ್ಲ. ವಾಸ್ತವಕ್ಕೆ ಬಂದವನು ತಲೆ ಕೊಡುಕೊಂಡು ಮಾರ್ನಿಂಗ್ ಅಂತ ಹೇಳಿ ಹೋದ. ಮತ್ತೆ ಫೈಲ್ ಕಡೆ ಮುಖ ಮಾಡಿದ್ಲು ಚಾರ್ವಿ. ಹರ್ಷನ ಅಂದಿನ ಶೆಡ್ಯೂಲ್ಗಳನ್ನು ಹೇಳೋಕೆ ಬಂದ್ಲು. May I come in sir ಅಂತ ಕೇಳಿದಾಗ ಕಮಿನ್ ಅಂತ ಹೇಳಿ ಲ್ಯಾಪ್ಟಾಪ್ ಕಡೆ ಮುಖ ಮಾಡ್ದ Harsha. Sir, sorry to say this, ನನಗೆ ನಿಮ್ಮ ಶೆಡ್ಯೂಲ್ನ ಹೇಗೆ ಮಾಡಬೇಕು ಅಂತ ತಿಳಿಲಿಲ್ಲ, ಹಾಗೆ ಅದನ್ನು ಯಾರಿಂದ ತಿಳ್ಕೋಬೇಕು ಅಂತ ಕೂಡ ಗೊತ್ತಾಗಲಿಲ್ಲ ಅಂತ ಸಾಫ್ಟ್ ವಾಯ್ಸಲ್ಲೇ ಹೇಳಿದ್ಲು ಚಾರ್ವಿ. ಮೊದಲ ಬಾರಿಗೆ ಚಾರ್ವಿ ಅಷ್ಟು ಮಾತಾಡಿದ್ದನ್ನು ಕೇಳಿದ ಹರ್ಷನಿಗೆ ಅವಳು ಯಾವುದೋ ಹಾಡು ಹೇಳ್ತಾ ಇದ್ದಾಳೆ ಅಂತ ಅನ್ನಿಸ್ತಾ ಇತ್ತು. ಅವಳ ಮುಖವನ್ನೊಮ್ಮೆ ನೋಡ್ದ. ತಕ್ಷಣವೇ ವಾಸ್ತವಕ್ಕೆ ಬಂದವನು, ಹಾ ಮಿಸ್ ಚಾರ್ವಿ, ಸದ್ಯಕ್ಕೆ ನೀವು ಮೊದಲು ಕೆಲಸವನ್ನು ಕಲ್ತ್ಕೊಳ್ಳಿ, ನಂತರ ನನ್ನ ಶೆಡ್ಯೂಲ್ ಬಗ್ಗೆ ನಾನೇ ಹೇಳ್ಕೊಡ್ತೀನಿ, ನನ್ನ ಬಗ್ಗೆ ಯಾರ ಹತ್ರನೂ ಮಾಹಿತಿ ಸಿಗೋದಿಲ್ಲ ಅಂತ ಹೇಳ್ದ. ಸರಿ ಸರ್ ಅಂತ ಹೇಳಿ ಹೋದ್ಲು. ಸೀನಿಯರ್, ಈಗ ಬಿಟ್ಟರೆ ಸರಿ, ಇಲ್ಲಾಂದರೆ ಜೋರಾಗಿ ಕೂಗಿ ಅಮ್ಮನನ್ನು ಕರೀತೀನಿ ಅಂತಂದ್ಲು. ಹೇಗೆ ಕರೀತೀಯಾ ತೋರಿಸು ಅಂತ ಕೇಳಿದ ಸೌರಭ್ ಮಾತಿಗೆ ಬಾಯಿ ತೆಗೆದ ಕಾವ್ಯಾಳ ಬಾಯಿಗೆ ತನ್ನ ಬಾಯಿಯಿಂದ ಮುಚ್ಚಿದ ಸೌರಭ್. ಮೊದಲು ಕೊಸರಾಡಿದ್ರು, ನಂತರ ಅವನಿಗೆ ಸ್ಪಂದಿಸಿದ್ಲು. ಇಬ್ಬರು ಮುತ್ತಿನ ಮತ್ತಲ್ಲಿ ತೇಲಿ ಎಷ್ಟೋ ಹೊತ್ತಾದರೂ ಇಬ್ಬರಿಗೂ ವಾಸ್ತವದ ಅರಿವಿಲ್ಲ. ಕೊನೆಗೆ ಜ್ಯೋತಿಯವರು, ಸೌರಭ್, ಕಾವ್ಯ ಇಬ್ಬರು ತಿಂಡಿಗೆ ಬನ್ನಿ ಅಂತ ಅಂದಾಗ ಇಬ್ಬರು ದೂರ ಸರಿದ್ರು. ಕಾವ್ಯಾಳ ಮುಖ ನಾಚಿಕೆಯಿಂದ ಕೂಡಿತ್ತು. ಬೇಗ ಸ್ನಾನ ಮುಗಿಸಿ ಬನ್ನಿ ಸೀನಿಯರ್ ಅಂತ ಹೇಳಿ ಅಲ್ಲಿ ನಿಲ್ಲದೆ ಓಡ್ ಹೋದ್ಲು. ಸೌರಭ್ ಕೂಡ ಅವಳೋದ ನಂತರ ಕಾಫಿಯನ್ನು ಕುಡ್ದೋನು ತನ್ನವಳ ಮುತ್ತಲ್ಲಿ ಇದ್ದ ಸಿಹಿ ಈ ಕಾಫಿಯಲ್ಲಿಲ್ಲ ಅಂತ ಅಂದ್ಕೊಂಡು ಅದೇ ಕಾಫಿಯನ್ನು ಕುಡಿದು ಸ್ನಾನಕ್ಕೆ ಹೋದ.
ಬೆಳಗಿನ ತಿಂಡಿ ಮುಗಿಸಿ ಜ್ಯೋತಿಯವರು ನಾನು ಸ್ವಲ್ಪ ಹೊತ್ತು ನಿದ್ದೆ ಮಾಡ್ತೀನಿ ಅಂತ ರೂಮ್ ಸೇರಿದ್ರೆ ಸೌರಭ್ ಕಾಲೇಜ್ ಕಡೆಗೆ ಹೊರಟರು. ಕಾವ್ಯ ತಾನು ಎನ್ ಜಿ ಒ ಹತ್ರ ಹೋಗಿ ಬರೋದಾಗಿ ಕೇಳಿದಾಗ, ಬೇಡ ಸ್ವೀಟಿ, ಮಧ್ಯಾಹ್ನ ನಾನೇ ಕಾಲೇಜಿಂದ ಬಂದು ನಿನ್ನನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ದ. ಕಾವ್ಯ ಕೂಡ ಖುಷಿಯಿಂದನೇ ಮಧ್ಯಾಹ್ನದ ಅಡುಗೆಗೆ ತಯಾರಿ ಮಾಡ್ಕೋತಾ ಇದ್ಲು. ದುಷ್ ಪ್ಲೀಸ್ ಅಂತ ಕೇಳ್ದೋಳ್ಗೂ ತನ್ನವನ ಹಿಡಿತದಿಂದ ಬಿಡಿಸ್ಕೊಳ್ಳೋ ಮನಸ್ಸಿರಲಿಲ್ಲ. ಅವನು ಕೂಡ ಸಂಯಮ ಕಳ್ಕೊಂಡೋನು ತನ್ನವಳನ್ನು ಇರುವ ರೀತಿಯೇ ಬೆಡ್ ಮೇಲೆ ಮಲಗಿಸಿ ಅವಳ ಕೊರಳಿಗೆ ಸಿಹಿ ಮುತ್ತಿನ ಮುದ್ರೆ ಒತ್ತುತ್ತಾ ಹೋದ. ಧೃತಿ ಕೂಡ ಮುತ್ತಿನ ಅಕೌಂಟನ್ನು ಓಪನ್ ಮಾಡಿ ಅವನು ಕೊಟ್ಟಿದ್ದ ಅಷ್ಟು ಮುತ್ತುಗಳನ್ನು ತನ್ನ ಖಾತೆಗೆ ಜಮೆ ಮಾಡ್ಕೋತಾ ಇದ್ಲು. ದುಷ್ಯಂತ್ನ ದೆಸೆಯಿಂದ ಆಗಷ್ಟೇ ತೊಟ್ಕೊಳ್ತಾ ಇದ್ದ ಬಟ್ಟೆ ಕೂಡ ನೆಲಕಚ್ಚಿತ್ತು. ದುಷ್ ಕೂಡ ಅವಳನ್ನು ಹಂತ ಹಂತವಾಗಿ ಆವರಿಸಿಕೊಳ್ಳುತ್ತಾ ಹೋಗ್ತಾ ಇದ್ದ. ಇಬ್ಬರನ್ನ ಎಚ್ಚರಿಸೋ ಹಾಗೆ ರೂಮ್ ಬಾಯ್ ಡೋರ್ ಬೆಲ್ ಮಾಡ್ದ. ವಾಸ್ತವಕ್ಕೆ ಬಂದ ದುಷ್ಯಂತ್ ಅವನ ಅವಸ್ಥೆ ಮತ್ತು ತನ್ನವಳ ಅವಸ್ಥೆ ನೋಡ್ದ. ಧೃತಿ ನಾಚಿಕೆಯಲ್ಲಿ ತನ್ನ ಬಟ್ಟೆ ತಗೊಂಡು ವಾಶ್ರೂಮ್ ಹೋಗ್ಲು. ದುಷ್ಯಂತ್ ತನ್ನ ಬಟ್ಟೆಯನ್ನ ಸರಿಪಡಿಸ್ಕೊಂಡು ರೂಮ್ ಡೋರ್ ಓಪನ್ ಮಾಡ್ದ. ಕಾಫಿ ಕೊಟ್ಟವನು have a nice evening sir ಅಂತ ವಿಶ್ ಮಾಡಿ ಅಲ್ಲಿಂದ ಹೊರಟ. ವಾಶ್ರೂಮಿಂದ ಬಂದ ಧೃತಿ ಇನ್ನು ನಾಚಿಕೆಯ ಮುದ್ದೆಯಾಗಿದ್ಲು. ಯಾಕಂದರೆ ಅವರಿಬ್ಬರ ಮದುವೆ ಆಗಿದ್ರೂ ಕೂಡ ಎಂದಿಗೂ ಮುತ್ತಿನಿಂದ ಹೆಚ್ಚು ಮುಂದುವರೆದಿರಲಿಲ್ಲ. ಆದರೆ ಇವತ್ತು ಅವನ ಜೊತೆ ಅವಳು ಕೂಡ ಮೈಮರ್ತಿದ್ದು ಒಂದು ರೀತಿಯಾಗಿತ್ತು ಅವಳಿಗೆ. ತನ್ನವಳಿಗೆ ಮುಜುಗರಪಡಿಸಬಾರ್ದು ಅಂತ ಧ್ರು ಕಾಫಿ ಅಂತ ಅವಳ ಕೈಗೆ ಕಾಫಿ ಕಪ್ ಕೊಟ್ಟ. Don't mind ಹನಿ, ಸ್ವಲ್ಪ ಕಂಟ್ರೋಲ್ ತಪ್ಪದೆ ಅಂತ ಅಂದ. ಅವಳು ಕೂಡ ತನ್ನವನ ಜೊತೆ ಮಾತಾಡೋಕೆ ಹಿಂಜರಿಯದೆ ಸ್ವಲ್ಪ ಧೈರ್ಯ ತಗೊಂಡು it's okay, ನಿಮ್ಗಲ್ದೆ ಇನ್ಯಾರಿಗೋಸ್ಕರ ನನ್ನ ತನು ಮನ ಅಂತಂದ್ಲು. ಆದರೂ ಹನಿ, ನಮ್ಮ ಫಸ್ಟ್ ನೈಟ್ ಈ ಥರ ಆತುರದಲ್ಲಿ ಆಗಬಾರ್ದು, ನನ್ನದೇ ಆದಂತಹ ಪ್ಲ್ಯಾನ್ ಇದೆ, ಸೊ ಸಾರಿ ಅಂತ ಅವಳನ್ನು ತನ್ನ ತೊಡೆ ಮೇಲೆ ಕೂರಿಸ್ಕೊಂಡು ಕಾಫಿ ಹೀರುತ್ತಾ ಅವಳ ನಡುವಿನ ಜೊತೆ ತನ್ನ ಬೆರಳುಗಳಲ್ಲಿ ಆಟ ಆಡ್ತಾ ಇದ್ದ. ಕೆಲಸ ಮಾಡ್ತಾ ಇದ್ದ ಚಾರ್ವಿಗೆ ಮಧ್ಯಾಹ್ನ ಆಗಿದ್ದೇ ತಿಳಿಲಿಲ್ಲ. ಊಟಕ್ಕೆ ಹೋಗೋ ಮೊದಲು ಕೆಲವೊಂದು ಡೌಟ್ಸ್ನ ಕ್ಲಿಯರ್ ಮಾಡ್ಕೊಳ್ಳೋಣ ಅಂತ ಹರ್ಷನ ಕ್ಯಾಬಿನ್ಗೆ ಹೋದ್ಲು. ಅವನು ಯಾವುದೋ ಫೋನ್ ಕಾಲ್ನಲ್ಲಿ ಇದ್ದೋನು ಅವಳನ್ನು ಕಂಡು ಬನ್ನಿ ಅಂತ ಸನ್ನೆಯಲ್ಲಿ ಕರೆದ. ಕೂತ್ಕೋ ಅಂತ ಹೇಳ್ತಾ ತನ್ನ ಮಾತನ್ನು ಮುಂದುವರೆಸ್ದ. ಅವಳು ಕೂಡ ಅವನ ಮಾತುಗಳನ್ನೇ ಕೇಳಿಸ್ಕೊಳ್ತಾ ಅವನನ್ನೇ ನೋಡುತ್ತಾ ಕೂತ್ಲು. ಕೋಲು ಮುಖ, ಉದ್ದ ಮೂಗು, ಹದವಾದ ಮೀಸೆ, ಅದರ ಕೆಳಗೆ ಪಟಪಟ ಅಂತ ಮಾತಾಡ್ತಾ ಇರೋ ತುಟಿಗಳು, ಬಲಗಡೆ ಕಣ್ಣಿನ ಕೆಳಗಡೆ ಕಂಡೂ ಕಾಣದಂತಹ ಮಚ್ಚೆ ಅವಳನ್ನು ಬಹುವಾಗಿ ಆಕರ್ಷಿಸ್ತು. ಅವನನ್ನೇ ನೋಡುತ್ತಾ ಅವಳ ಮನಸ್ಸು, ದುಷ್ಯಂತ್ಗಿಂತ ಈ ಹುಡುಗ ತುಂಬ ಸುಂದರ ಅಲ್ಲದೇ ಇದ್ರೂ ಇವನ ಕಣ್ಣಲ್ಲಿ ಏನೋ ಒಂದು ರೀತಿ ಹೊಳಪು ಇದೆ ಅಂತ ಅವಳ ಮನಸ್ಸು ಹೇಳ್ತು.
ರೀ ಮಿಸ್ ಚಾರ್ವಿ, ಎಲ್ಲಿ ಕಳ್ದೋದ್ರಿ ಅಂತ ಅವಳ ಮುಖದ ಹತ್ರ ಕೈ ಆಡಿಸಿದಾಗ ವಾಸ್ತವಕ್ಕೆ ಬಂದವಳು ಸ ಸರ್ ಅಂತ ತೊದಲಿದ್ಲು. ಏನ್ರಿ ನನ್ನ ಹಾಗೆ ತಿನ್ನೋ ಥರ ನೋಡ್ತಾ ಇದ್ರಿ ಅಂತ ಕೇಳಿದಾಗ ಏನು ಹೇಳಬೇಕು ಅಂತ ತಿಳಿದೆ ಸಾರಿ ಸರ್ ಅಂತ ಹೇಳಿ ತಲೆ ತಗ್ಸಿದ್ಲು. ಸರಿ ಸರಿ, ಈಗ ಬಂದ ವಿಷಯ ಏನು ಅಂತ ಕೇಳ್ದ ಹರ್ಷ. ಸರ್, ನನಗೆ ಈ ಫೈಲಲ್ಲಿ ಇದು ಒಂದು ಡೌಟ್ ಬಂತು ಅಂತ ತೋರಿಸಿದ್ಲು. ಅದನ್ನು ನೋಡಿದವನು ಇದರ ಬಗ್ಗೆ ನನ್ನ ಲ್ಯಾಪ್ಟಾಪಲ್ಲಿದೆ ಬನ್ನಿ ಅಂತ ತನ್ನ ಪಕ್ಕ ಕರೆಸ್ಕೊಂಡ. ಅವಳು ಕೂಡ ಅವನ ಪಕ್ಕ ಹೆದರುತ್ತಲೇ ಬಂದು ನಿಂತಳು. ಅಷ್ಟರಲ್ಲಿ ಅವನಿಗೆ ಮತ್ತೊಂದು ಕಾಲ್ ಬಂತು. ಚಾರ್ವಿಗೆ ಸನ್ನೆಯಲ್ಲೇ ಲ್ಯಾಪ್ಟಾಪ್ನಲ್ಲಿ ಬೆರಳುಗಳಲ್ಲಿ ಇಲ್ಲಿಗೆ ಹೋಗಿ ಅಂತ ತೋರಿಸ್ತಾ ಇದ್ದ. ಹರ್ಷನ ಸಾಮೀಪ್ಯಕ್ಕೆ ಹೆದರ್ತಾ ಇದ್ದ ಚಾರ್ವಿಗೆ ಅವನು ಹೇಳಿದ ಫೋಲ್ಡರನ್ನು ಓಪನ್ ಮಾಡೋದಕ್ಕೆ ಕಷ್ಟ ಆಯಿತು. ಮರು ಮಾತನಾಡದವನು ಅವಳ ಕೈ ಮೇಲೆ ತನ್ನ ಕೈಯಿಟ್ಟು ಫೈಲ್ ಓಪನ್ ಮಾಡಿ ಇದು ಅಂತ ಕಣ್ಣಲ್ಲೇ ಹೇಳ್ದ. ಹಾಗೆ ಅವನ ಫೋನ್ ಕಾಲ್ನಲ್ಲಿ ಮಾತು ಮುಂದುವರೆಸ್ದ. ಆದರೆ ಚಾರ್ವಿಗೆ ಅವನ ಸ್ಪರ್ಶ ಭಯಪಡಿಸ್ತಾ ಇತ್ತು. ಆದರೂ ಏನೋ ಒಂದು ರೀತಿ ಹಿತ ಆಗ್ತಾ ಇತ್ತು. ಮೊದಲ ಬಾರಿಗೆ ಬೇರೊಬ್ಬ ಪರಪುರುಷನನ್ನು ಹೀಗೆ ಮುಟ್ತಾ ಇರೋದು ಅಂತ ತನ್ನ ಹತ್ತಿರಕ್ಕೆ ಬಿಟ್ಕೊಂಡಿದ್ದು ಅವಳಲ್ಲಿ ಒಂದು ರೀತಿ ಆಗ್ತಾ ಇತ್ತು. ಅವನು ಫೈಲ್ ಓಪನ್ ಮಾಡಿ ಕೊಟ್ಟರೂ ಅವಳಿಗೆ ಅದನ್ನು ಓದೋಕೆ ಕಷ್ಟ ಆಗ್ತಾ ಇತ್ತು. ಯಾಕಂದರೆ ಹರ್ಷ ಅವಳ ಕೈ ಮೇಲಿನ ಹಿಡಿತವನ್ನು ಬಿಟ್ಟಿರಲಿಲ್ಲ. ಮುಂದೆ ಏನಾಗ್ಬೋದು ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಧನ್ಯವಾದಗಳು.